ಇವತ್ತಿನಿಂದ bbmp ಬದಲಾಗಿ ಗ್ರೇಟರ್ ಬೆಂಗಳೂರು ಜಾರಿಯಾಗಿದೆ. ಬೆಂಗಳೂರಿನ ಆಡಳಿತದ ಚಿತ್ರಣದಲ್ಲಿ ಭಾರೀ ಬದಲಾವಣೆ ಆಗ್ತಾ ಇದೆ. ಇದರೊಂದಿಗೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ GBA ಅಂತ ಹೆಸರನ್ನು ಇಡಲಾಗಿದೆ. ಇದಕ್ಕೆ ಆಡಳಿತಾಧಿಕಾರಿ ಅಡಿಯಲ್ಲಿಯೇ ಮೂರು ಪಾಲಿಕೆಗಳ ಆಡಳಿತ ನಿರ್ವಹಣೆ ಆಗುತ್ತೆ. ಒಬ್ಬ ಆಡಳಿತಾಧಿಕಾರಿ ಅವರ ಅಧೀನದಲ್ಲಿಯೇ ಅಡಿಯಲ್ಲಿಯೇ ಮೂರು ಪಾಲಿಕೆಗಳ ಆಡಳಿತ ನಿರ್ವಹಣೆ ಮಾಡಲಾಗುತ್ತೆ. ಮೂರು ಪಾಲಿಕೆಗಳಿಗೆ ನಿಯೋಜನೆ ಆಗಲಿದ್ದಾರೆ ಮೂವರು ಕಮಿಷನರ್ಗಳು. ಮೂರು ಪಾಲಿಕೆಗೆ ಮೂರು ಕಮಿಷನರ್ ಇರ್ತಾರೆ. ಈಗ GBAಗೆ bbmp ಅಧೀನದಲ್ಲಿದ್ದಂಥ ಪ್ರದೇಶಗಳ ಜೊತೆಗೆ ಸಾಕಷ್ಟು ಪ್ರದೇಶಗಳನ್ನು ಕೂಡ ಸೇರಿಸ್ತಾ ಇದ್ದಾರೆ. ಇದಕ್ಕೆ ಬೆಂಗಳೂರು ವಿಸ್ತರಿಸ್ತಾ ಇರುತ್ತಲ್ವಾ, ಹಿಂದೆ ಏನು ಸೀಮಿತವಾಗಿ ಮಾಡಿದ್ರೋ ಆವತ್ತಿನ ಕಾಲಕ್ಕೆ ಅದು ದೊಡ್ಡದು, ಈಗ ಇನ್ನೂ ದೊಡ್ಡದಾಗಿದೆಯಲ್ಲ, ಅದನ್ನು ಸೇರಿಸ್ಬೇಕಲ್ಲ ಅಂತೇಳಿ ಗ್ರೇಟರ್ ಬೆಂಗಳೂರು ಅಂತ ಮಾಡ್ಕೊಂಡಿರೋದಿಲ್ಲಿ. ಈಗ ಬೇರೆ ಪ್ರದೇಶಗಳನ್ನು ಕೂಡ ಈ GBAಗೆ ಸೇರಿಸ್ಕೊಂಡು ಬರ್ತಾರೆ. ಬೆಂಗಳೂರಿನ ನಾಲ್ಕು ದಿಕ್ಕುಗಳಲ್ಲಿ ಸಾಕಷ್ಟು ಪ್ರದೇಶಗಳು ಸೇರ್ಪಡೆ ಆಗ್ತಾ ಇವೆ. GBAನಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತಪ್ಪ ಅಂತ ನೋಡಿದ್ರೆ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ, ಇದಕ್ಕೆ ಮುಖ್ಯಮಂತ್ರಿಗಳೇ ಅಧ್ಯಕ್ಷರಾಗಿರ್ತಾರೆ. ಬೆಂಗಳೂರು ಅಭಿವೃದ್ಧಿ ಸಚಿವರೇ GBAನ ಉಪಾಧ್ಯಕ್ಷರಾಗಿರ್ತಾರೆ. ತಲಾ 125 ವಾರ್ಡ್ಗಳನ್ನು ಒಳಗೊಂಡಂತಹ ಮೂರು ನಗರ ಪಾಲಿಕೆ ಇರುತ್ತೆ ಇಲ್ಲಿ. ಪ್ರತಿ ಪಾಲಿಕೆಗೂ ಕೂಡ ಗ್ರೇಟರ್ ಬೆಂಗಳೂರು ಪ್ರದೇಶದ ಗಡಿ ನಿಗದಿಯಾಗುತ್ತೆ. ಎಲೆಕ್ಟ್ರಾನಿಕ್ ಸಿಟಿ, ಅತ್ತಿಬೆಲೆ, ಜಿಗಣಿ ಕೈಗಾರಿಕಾ ಪ್ರದೇಶ, ಬೊಮ್ಮಸಂದ್ರ, ಸರ್ಜಾಪುರ, ಬಾಗಲೂರು, ರಾಜಾನುಕುಂಟೆ, ಹೆಸರುಘಟ್ಟ, ದಾಸನಪುರ ಸೇರ್ಪಡೆ ಆಗುತ್ತೆ ಇದಕ್ಕೆ. ಮಾಕಳಿ, ತಾವರೆಕೆರೆ, ಕುಂಬಳಗೋಡು, ಕಗ್ಗಲೀಪುರ, ಹಾರೋಹಳ್ಳಿಯು ಕೂಡ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ಸೇರ್ಪಡೆ ಆಗ್ತಾ ಇದೆ. ಎಲ್ಲ ಪಾಲಿಕೆಗಳ ಹೆಸರು ಬೆಂಗಳೂರು ಎನ್ನುವುದರಿಂದಾನೇ ಆರಂಭ ಆಗ್ತಾ ಇದೆ ಇಲ್ಲಿ. ಮೂರು ಪಾಲಿಕೆ ಯಾವುದಪ್ಪ ಅಂತ ನೋಡಿದ್ರೆ ನೋಡಿ, ಬೆಂಗಳೂರು ಕೇಂದ್ರ ನಗರ ಪಾಲಿಕೆ, ಬೆಂಗಳೂರು ಸೆಂಟ್ರಲ್ ಬರುತ್ತಲ್ಲ, ಇದಕ್ಕೆ ಅಂತೇಳಿ ಬೆಂಗಳೂರು ಕೇಂದ್ರ ನಗರ ಪಾಲಿಕೆ ಅಂತ ಹೆಸರಿಟ್ಟಿದ್ದಾರೆ. ಬೆಂಗಳೂರು ನಾರ್ತ್ಗೆ ಬೆಂಗಳೂರು ಉತ್ತರ ನಗರ ಪಾಲಿಕೆ, ಬೆಂಗಳೂರು ದಕ್ಷಿಣಕ್ಕೆ ಬೆಂಗಳೂರು ದಕ್ಷಿಣ ನಗರ ಪಾಲಿಕೆ ಅಂತೇಳಿ ಹೆಸರನ್ನು ಇಡಲಾಗಿದೆ. ಈ ಮೂಲಕವಾಗಿ ಆಡಳಿತದ ದೃಷ್ಟಿಯಿಂದ, ಸುಲಭ ಮಾಡತಕ್ಕಂಥ ದೃಷ್ಟಿಯಿಂದ ಈ ಕ್ರಮಕ್ಕೆ ಸರ್ಕಾರ ಮುಂದಾಗಿದೆ. ಇಡಸ್ಕೊಳ್ಳಿಕ್ಕೆ ಇದೀಗ ಗಣೇಶ್ ಇದ್ದಾರೆ. ಗಣೇಶ್, GBA ಇದರ ಅನುಕೂಲಗಳು, ಯಾವ್ಯಾವ ಪ್ರದೇಶಗಳು ಸೇರಿಕೊಳ್ತಾ ಇವೆ, ಇದಕ್ಕೆ ಯಾವ ರೀತಿಯಲ್ಲಿ ಅಧಿಕಾರದ ವಿಂಗಡಣೆ ಆಗುತ್ತೆ, ಇದಕ್ಕೆ ಮೂವರು ಕಮಿಷನರ್ಗಳು ಬರ್ತಾರೆ ಈಗ. ಸೊ ಅಧಿಕಾರದ ದೃಷ್ಟಿಯಿಂದ, ಜನಗಳ ದೃಷ್ಟಿಯಿಂದ ಸುಸೂತ್ರವಾಗುತ್ತಾ ಇನ್ನು ಮುಂದೆ ಇದೆಲ್ಲ ಅಂತ?
ಅದು ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕು ರಮಾಕಾಂತ್. ಇದು 120 ದಿನಗಳಲ್ಲಿ ಜಾರಿ ಆಗ್ಬೇಕು, ಒಂದು ಜಾರಿ ಆಗ್ಬೇಕು ಅನ್ನುವಂತ ಆದೇಶ ಸರ್ಕಾರದಿಂದ ಇರುವಂತದ್ದು. ಇದು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ 2024ರ ಅಡಿಯಲ್ಲಿ ಇದು ಕಾರ್ಯರೂಪಕ್ಕೆ ಇವತ್ತಿನಿಂದ ಜಾರಿ ಬರ್ತಾ ಇದೆ. ತಾವು ಹೇಳಿದಾಗೇನೆ ಹಿಂದೆ bbmp ಇತ್ತು, ಅಂದ್ರೆ 2004ರಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇತ್ತು. ಅದಕ್ಕಿಂತನೂ ಮುಂಚೆ ಬೆಂಗಳೂರು ಮಹಾನಗರ ಪಾಲಿಕೆ ಇತ್ತು. 2011ರ ಜನಸಂಖ್ಯೆ ಆಧಾರಿತ ಅಥವಾ ಬೆಂಗಳೂರಿನಲ್ಲಿರುವಂತಹ ಜನರ ಸಂಖ್ಯೆ ಆಧಾರಿತದಲ್ಲಿ ಈಗ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರವನ್ನ ರಚನೆ ಮಾಡಿರುವಂತದ್ದು. ಆ ಸಂದರ್ಭದಲ್ಲಿ 198 ವಾರ್ಡ್ಗಳಿರುತ್ತೆ. 198 ವಾರ್ಡ್ಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸ್ಲಿಕ್ಕೆ ಸಾಧ್ಯವಾಗ್ತಿಲ್ಲ. ಹಾಗೇನೆ ಸರ್ಕಾರದ ಅನುದಾನಗಳು ಸಮರ್ಪಕವಾಗಿ ಬಳಕೆ ಆಗಲ್ಲ ಅನ್ನುವಂತಹ ದೂರು ಇತ್ತು. ಆ ಹಿನ್ನೆಲೆಯಲ್ಲಿ ಸಮೀಕ್ಷೆಗಳು ಕೂಡ ಆಯ್ತು. ಹಾಗೇನೆ ನಿವೃತ್ತ IAS ಅಧಿಕಾರಿಯವರ ನೇತೃತ್ವದಲ್ಲಿ 3 ಜನರ ಸಮಿತಿ ಕೂಡ ರಚನೆ ಮಾಡಿತ್ತು ಸರ್ಕಾರ. ಅದರ ವರದಿ ಅನ್ವಯ ಈಗ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಇವತ್ತಿನಿಂದ ಜಾರಿ ಬರ್ತಾ ಇದೆ. ಅವರ ನೀಡಿರುವಂತಹ ವರದಿ ಅನ್ವಯ 3 ಭಾಗಗಳನ್ನಾಗಿ ಬೆಂಗಳೂರನ್ನ ವಿಂಗಡಿಸಬೇಕು ಅನ್ನುವಂಥದ್ದು. ಬೆಂಗಳೂರು ಕೇಂದ್ರ, ಬೆಂಗಳೂರು ಉತ್ತರ ಹಾಗೂ ಬೆಂಗಳೂರು ದಕ್ಷಿಣ ಅಂತಂದ್ರೆ ಸಪರೇಟ್ ಆಗತ್ತೆ. ಈಗ 198 ವಾರ್ಡ್ಗಳಿಗೆ ಒಬ್ಬರೇ ಮೇಯರ್ ಇರ್ತಿದ್ರು, 198 ಕೌನ್ಸಿಲರ್ಸ್ಗಳು ಇರ್ತಿದ್ರು, ಒಬ್ಬರೇ ಕಮಿಷನರ್ ಇರ್ತಿದ್ರು, ಮುಖ್ಯ ಆಯುಕ್ತರು ಇರ್ತಿದ್ರು. ಅದ್ರ ಕೆಳಗಡೆ ಅಧಿಕಾರಿಗಳು ಅಂತಂದ್ರೆ ಜೋನಲ್ 8 ವಲಯಗಳು ಬರ್ತಿತ್ತು. ಆ ವಲಯಗಳಲ್ಲಿ ಜೋನಲ್ ಅಂದ್ರೆ ವಲಯ ಆಯುಕ್ತರುಗಳು ಹಾಗೇನೆ ಇಂಜಿನಿಯರ್ಸ್ಗಳು ಬರ್ತಿದ್ರು. ಆದ್ರೆ ಈಗ ಅವೆಲ್ಲವೂ ವಿಂಗಡಣೆ ಆಗತ್ತೆ. 3 ಮೇಯರ್ಗಳಾಗ್ತಾರೆ, 3 ಕಮಿಷನರ್ಗಳಾಗ್ತಾರೆ. ಅವರೆಲ್ಲರಿಗೂ ಕೂಡ ಸುಪ್ರೀಮು ಅಡ್ಮಿನಿಸ್ಟ್ರೇಟರ್ ಆಗಿರ್ತಾರೆ. ಅಂತಂದ್ರೆ ಇದು ಮುಖ್ಯವಾಗುತ್ತೆ. ಆಡಳಿತಾಧಿಕಾರಿ ಈ ಗ್ರೇಟರ್ ಬೆಂಗಳೂರಿಗೆ ಅಥವಾ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಆಡಳಿತಾಧಿಕಾರಿಯೇ ಸುಪ್ರೀಂ ಆಗಿರ್ತಾರೆ. ಆಡಳಿತಾಧಿಕಾರಿ ಕರ್ತವ್ಯ ಅಂತಂದ್ರೆ ಸರ್ಕಾರದ ನಿರ್ದೇಶನ, ಸರ್ಕಾರದ ಸೂಚನೆ, ಸರ್ಕಾರದ ಅನುಮತಿ ಕಡ್ಡಾಯವಾಗಿರುತ್ತೆ. ನಿನ್ನೆಯವರೆಗೆ bbmp ಏನಿತ್ತು ಅದು ಸ್ವಾಯತ್ತತೆಯಿಂದ ಸ್ವಾಯತ್ತದ ಕಾರ್ಯನಿರ್ವಹಿಸ್ತಿತ್ತು. ಅದರಲ್ಲಿ ಜನಸಂಖ್ಯೆ ಅಂದ್ರೆ ಬೆಂಗಳೂರಿನಲ್ಲಿ ಕಲೆಕ್ಟ್ ಆಗುವಂತಹ ತೆರಿಗೆ ಸಂಗ್ರಹದ ಮೇಲೆ ಹಾಗೇನೆ ಸರ್ಕಾರ ನೀಡುವಂತಹ ಅನುದಾನದ ಮೇಲೆ ಕಾರ್ಯವ್ಯಾಪ್ತಿಯನ್ನ ನಡೆಸಿತ್ತು, ಯೋಜನೆಗಳನ್ನ ಅನುಷ್ಠಾನಕ್ಕೆ ತರ್ತಿತ್ತು. ಆದ್ರೆ ಈಗ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ರಚನೆ ಆದ್ಮೇಲೆ ಪ್ರತಿಯೊಂದು ಕೂಡ ಸರ್ಕಾರವೇ ನಿಗದಿಪಡಿಸುತ್ತೆ. ಉಳಿದ ಜಿಲ್ಲಾವಾರುಗಳಲ್ಲಿ ಬರುವಂತಹ ನಗರ ಪಾಲಿಕೆಗಳೇನಿರ್ತದೆ ಅದರ ಜೊತೆಗೆ ಈ ಒಂದು ಪ್ರಾಧಿಕಾರವು ಕೂಡ ಸೇರ್ಕೊಳ್ಳುತ್ತೆ. ಆಗ ಆ ಸಂದರ್ಭದಲ್ಲಿ ಮುಖ್ಯವಾಗಿ ಆಡಳಿತಾಧಿಕಾರಿಗಳೇ ಇದಾಗ್ತಾರೆ. ಅವರು ಹಿರಿಯ IAS ಅಧಿಕಾರಿ ಆಗಿರ್ತಾರೆ. SS cadre ಅಧಿಕಾರಿಯನ್ನ ಈಗಾಗಲೇ ನೇಮಕ ಮಾಡಿರುವಂತದ್ದು. ಅದಕ್ಕೆ ತುಷಾರ್ ಗಿರಿನಾಥ್, ಹಿಂದೆ bbmp ಆಯೋಗ ಮುಖ್ಯ ಆಯುಕ್ತರಂತ ತುಷಾರ್ ಗಿರಿನಾಥ್ ಅವರೇ ಕೂಡ ಈಗ ಕಾರ್ಯನಿರ್ವಹಣೆ ಮಾಡುವಂತದ್ದು.
ಓಕೆ,
ಇದು 120 ದಿನಗಳಲ್ಲಿ ಕಾರ್ಯರೂಪಕ್ಕೆ ಬರಬೇಕು. 3 ಪಾಲಿಕೆಗಳಾಗಿ ವಿಂಗಡಣೆ ಆಗಬೇಕು. ಆ ಪಾಲಿಕೆ ವ್ಯಾಪ್ತಿಯಲ್ಲಿ ಯಾರ್ಯಾರು ಬರ್ತಾರೆ ಅನ್ನೋದು ಕೂಡ ಸಂಪೂರ್ಣವಂತಹ ರಚನೆಗಳು ಇನ್ನು ಮುಂದೆ ನಡೆಯಲಿದೆ.
ಈಗ ಗಣೇಶ್, ಇದೆಲ್ಲ ಸರಿ, bbmp election ವಿಚಾರ ಎಲ್ಲಿಗೆ ಬಂತು ಅಂತ? ಗ್ರೇಟರ್ ಬೆಂಗಳೂರು ಇದೆಲ್ಲ GBA ಎಲ್ಲ ಆಗ್ತಾ ಇದೆಯಲ್ಲ, ಎಲೆಕ್ಷನ್ ಹಿಂಗೆ ಇದು ಮುಚ್ಚೋಗ್ಬಿಡುತ್ತಾ? ಬರೀ ಅಧಿಕಾರಿಗಳ ಅಧೀನದಲ್ಲೇ ಬೆಂಗಳೂರು ಇರುತ್ತಾ ಅಂತ?
ಅಲ್ಲ, ಈ ಪ್ರಶ್ನೆ ಈಗ ಸಾರ್ವಜನಿಕ ವಲಯದಲ್ಲೂ ಇದೆ. ಮುಖ್ಯವಾಗಿ ಅದು ಪ್ರತ್ಯೇಕ ಪಾರ್ಟ್ ಆಗುತ್ತೆ, ಅದು ಸಪರೇಟ್ ಪಾರ್ಟ್ ಆಗುತ್ತೆ. ಏನಂತಂದ್ರೆ 198 ವಾರ್ಡ್ ಅನ್ನ ಮತ್ತಷ್ಟು ವಿಸ್ತರಣೆ ಮಾಡಬೇಕು, 198 ವಾರ್ಡ್ ಆಗಲ್ಲ, ಹೆಚ್ಚುವರಿ ವಾರ್ಡ್ ಬೇಕು ಅನ್ನುವಂತಹ ವರದಿನೂ ಇತ್ತು. ಆ ಹಿನ್ನೆಲೆಯಲ್ಲಿ ಸರ್ಕಾರ 225 ವಾರ್ಡ್ ಅನ್ನ ಮಾಡ್ತು. ಹಿಂದೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ವಾರ್ಡ್ ವಿಂಗಡಣೆ, ವಾರ್ಡ್ ವಿಸ್ತರಣೆ ಆಗ್ಬೇಕು ಅನ್ನುವಂತಹ ಅಧಿಸೂಚನೆಯನ್ನ ನೀಡಿತ್ತು, ಅದಕ್ಕೆ ಅನುಮತಿಯನ್ನ ನೀಡಿತ್ತು. ಅದನ್ನ ಅನುಷ್ಠಾನವನ್ನ ಈಗ ಸರ್ಕಾರ ಮಾಡಿದೆ. ಅದೀಗ ಆ ವಿಷಯ ವಿಸ್ತರಣೆ ಆಗಿರುವಂತ ವಿಷಯ ಈಗಾಗಲೇ ಹೈಕೋರ್ಟ್ ನಲ್ಲಿ ಇರುವಂತದ್ದು. ಅದು ಹೈಕೋರ್ಟ್ ಸುಪ್ರೀಂ ಕೋರ್ಟ್ ನಲ್ಲೂ ಕೂಡ ಒಂದು ಮೇಲ್ಮನವಿ ಬಿಜೆಪಿಯಿಂದ ನಡೀತಾ ಇದೆ, ಕಾಂಗ್ರೆಸ್ನಿಂದ ನಡೀತಾ ಇದೆ. ಅದು ವಾದ ಪ್ರತಿವಾದಗಳು ಕೂಡ ಇನ್ನು ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಅದಕ್ಕೆ ಅಂತಿಮವಾದಂತಹ ನಿರ್ಣಯ ಆಗಿಲ್ಲ. ಹಾಗಾಗಿ ಈಗ 5 ವರ್ಷಗಳಾಗಿದೆ. ಸರಿಸುಮಾರು 2018ರಲ್ಲಿ ಕೌನ್ಸಿಲರ್ಗಳ ಅವಧಿ ಮುಗ್ದಿರುವಂತದ್ದು. ಈಗ 2025ರಲ್ಲಿ ಇದೀವಿ. 5 ವರ್ಷ 2018-19ರಲ್ಲಿ ಅವಧಿ ಮುಗ್ದಿದೆ. ಈಗ ನಾವು 25ರಲ್ಲಿ ಇದೀವಿ. ಹಾಗಾಗಿ 5 ವರ್ಷ ಕೌನ್ಸಿಲರ್ಗಳಿಲ್ಲ. ಮುಂದೆ ಕೌನ್ಸಿಲರ್ಗಳ ಆಯ್ಕೆ ಆಗುತ್ತಾ ಅನ್ನೋದ್ರ ಬಗ್ಗೆ ಈಗ ಸಾರ್ವಜನಿಕ ವಲಯದಲ್ಲಿ ಹಿಂದಿನ ಪಾಲಿಕೆ ಸದಸ್ಯರಲ್ಲೂ ಕೂಡ ಇದು ಯಕ್ಷ ಪ್ರಶ್ನೆ ಆಗಿದೆ.
Okay
ಒಂದ್ ರೀತಿಯಲ್ಲಿ ಸರ್ಕಾರ ಡಬಲ್ ಮೈಂಡೆಡ್ ಅಲ್ಲಿ ಡಬಲ್ ಸ್ಟ್ಯಾಂಡ್ ಅನ್ನ ಇಟ್ಟಿದೆ ಅನ್ನುವಂತಹ ಪ್ರಶ್ನೆ ಈಗ ಇರುವಂತದ್ದು. ಇಲ್ಲಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಮಾಡುವಂತದ್ದು ಒಂದು ಪ್ರಕ್ರಿಯೆ ಆದ್ರೆ, ಇನ್ನೊಂದು ಪ್ರಕ್ರಿಯೆಯಲ್ಲಿ ಕೌನ್ಸಿಲರ್ಗಳ ಚುನಾವಣೆ ಯಾವಾಗತ್ತಾಗತ್ತೆ ಅನ್ನುವಂಥದ್ದು ಕೂಡ ಇರುವಂತದ್ದು ರಮಾಕಾಂತ್.
okay, thank you Ganesh Hegde.